ಆ ಭೂತ ಬಂಗಲೆಯಲ್ಲಿ ಇದ್ದ ಜನರು ದಿನಾಲೂ ಪ್ರತಿಯೊಂದು ಸಮಸ್ಯೆಗಳಿಂದ ಅನುಭವಿಸುತ್ತಿದ್ದರು. ಆದ ಕಾರಣದಿಂದ ಅಲ್ಲಿನ ಆ ಬಂಗ್ಲೆಯ ಅಕ್ಕಪಕ್ಕಲಿನ ಜನರು ಆ ಭೂತ ಬಂಗ್ಲೆಯ ಭೂತ ಇದೆ, ಅಲ್ಲಿ ಯಾವುದೋ ಒಂದು ಶಬ್ದ ಕೇಳಿಬರುತ್ತೆ ಅಂತೇಳಿ ಸುತ್ತಮುತ್ತಲಿನ ಜನರು ಎಲ್ಲರೂ ಮಾತಾಡ್ತಾ ಇದ್ದರು. ಆ ಬಂಗ್ಲೆಗೆ ಬಂದ ಬಾಡಿಗೆಯ ಜನರು ಜಾಸ್ತಿ ದಿನ ಆ ಮನೆಯಲ್ಲಿ ಇರುತ್ತಿರಲಿಲ್ಲ. ಯಾಕಂದರೆ ಆ ಮನೆಯಲ್ಲಿ ಇದ್ದ ಕಾರಣದಿಂದ ಪ್ರತಿಯೊಬ್ಬ ಜನರಿಗೂ ಸಣ್ಣ ಹುಡುಗರಿಗೂ ಎಲ್ಲರಿಗೂ ಬಂತು ಅನಾರೋಗ್ಯದಿಂದ ತುಂಬ ಸಮಸ್ಯೆ ಕಾಡುತ್ತಿತ್ತು. ಆದ ಕಾರಣದಿಂದ ಆ ಬಂಗಲೆ ತುಂಬ ದಿನದಿಂದ ಖಾಲಿಯಾಗಿ ಬಿದ್ದಿರುತ್ತೆ. ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಸಿದ್ದು. ನಿಗೂಢವಾದ ಆತ್ಮಕಥೆಗಳಿಗೆ ಸ್ವಾಗತ. ಇವತ್ತು ಬಂದುಬಿಟ್ಟು ರವಿಶಂಕರಲ್ಲಿ ನಡೆದ ಘಟನೆ ಹೇಳ್ತಾ ಇದ್ದೀನಿ. ಅವನ ಊರು ಬಂದುಬಿಟ್ಟು ಗುಲ್ಬರ್ಗ ಆಗಿರುತ್ತೆ. ಅವನು ಬೆಂಗಳೂರಿಗೆ ಕಂಪ್ನಿ ಕೆಲಸಕ್ಕೆ ಹೋಗಿರ್ತಾನೆ. ಅವನ ಕುಟುಂಬ ಬಂದುಬಿಟ್ಟು ಗುಲ್ಬರ್ಗದಲ್ಲಿ ಇರುತ್ತೆ. ಅವನು ಅವನ ಕುಟುಂಬವನ್ನು ಚೆನ್ನಾಗಿ ನೋಡ್ಕೋತಾ ಇರ್ತಾನೆ. ಹಾಗೆ ಸ್ವಲ್ಪ ವರ್ಷ ಕಳೆದಂತೆ ಅವನು ಒಂದು ಮದುವೆ ಆಗ್ತಾನೆ. ಮದುವೆ ಆದ ಕೂಡಲೇ ಆ ಫ್ಯಾಮ್ಲಿಯನ್ನು ಅಲ್ಲಿಗೆ ಕರ್ಕೊಂಡು ಹೋಗಬೇಕಾಗಿರುತ್ತೆ. ಮನೆಯಲ್ಲಿ ಹೇಳ್ತಾನೆ, ನಾನೆಲ್ಲೊಂದು ರೂಮ್ ವ್ಯವಸ್ಥೆ ಮಾಡಿಕೊಂಡು ಮತ್ತೆ ಬರ್ತೀನಿ ಅಂತ ಮನೆಯಲ್ಲಿ ಹೇಳಿ ಹೋಗ್ತಾನೆ. ಹೋಗಿ ಸ್ವಲ್ಪ ಸಮಯ ಕೆಲಸ ಮಾಡ್ತಾನೆ. ಹಾಗೆ ಅಲ್ಲಿ ಮನೆಯನ್ನು ಹುಡುಕ್ತಾ ಇರ್ತಾನೆ. ಹುಡುಕ್ತಿರ್ಬೇಕಾದ್ರೆ ಇವನಿಗೆ ಆದಂಥ ಕಡಿಮೆ ರೆಂಟ್ನಲ್ಲಿ ಯಾವುದೇ ರೂಮ್ ಸಹ ಸಿಗ್ತಿರಲಿಲ್ಲ. ಹಾಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಅವನ ಸ್ನೇಹಿತಗೂ ಕೂಡ ಹೇಳ್ತಾನೆ, ನನಗೆ ಒಂದು ಫ್ಯಾಮ್ಲಿ ಮನೆ ನೋಡು ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಅವನು ಸಹ ನಮಗೊಂಬ ಏಜೆಂಟ್ ಪರಿಚಯ ಇದ್ದಾನೆ, ಅವನಿಗೆ ಹೇಳ್ತೀನಿ, ಅವನು ಹುಡುಕಿ ಕೊಡ್ಬೋದು ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿಯಪ್ಪ, ಯಾರು ಹುಡುಕಿ ಕೊಟ್ರೇನು, ನನಗೆ ಕಡಿಮೆ ರೆಂಟಲ್ಲಿ ಒಂದು ಮನೆ ಆದರೂ ಸಾಕು ಅಂತೇಳಿ ಹೇಳಿದ ಕೂಡಲೇ ಆ ಏಜೆಂಟ್ಗೆ ಹೇಳ್ತಾನೆ. ಏಜೆಂಟು ಒಂದು ವಾರ ಆದ ಕೂಡಲೇ ಹೇಳ್ತೀನಿ ಅಂತ ಹೋಗಿ ಹಾಗೆ ಇವರು ಒಂದು ತಿಂಗಳವರೆಗೂ ಕೆಲಸ ಮಾಡ್ತಾಯಿರ್ತಾರೆ. ಮತ್ತು ಏಜೆಂಟು ಫೋನ್ ಮಾಡ್ತಾನೆ, ಇಲ್ಲೊಂದು ಮನೆ ಇದೆ ನೋಡ್ತೀರಾ ಅಂತ ಹೇಳಿದ ಕೂಡಲೇ ಸರಿ ಆಯಿತು ಬಂದು ನೋಡ್ತೇವೆ ಅಂಥೇಳಿ ಫೋನ್ ಕಟ್ ಮಾಡ್ತಾರೆ. ಹಾಗೆ ಒಂದಿನ ಆ ಮನೆಯನ್ನು ನೋಡೋದಕ್ಕೆ ಹೋಗ್ತಾರೆ. ಮನೆ ನೋಡಿದರೆ ತುಂಬ ವರ್ಷಗಳಿಂದ ಯಾರೂ ಸಹ ಆ ಮನೆಯಲ್ಲಿ ಇರದೇ ಇರುವ ಹಾಗೆ ಕಾಣ್ತಾ ಇರುತ್ತೆ. ಅವನು ಏಜೆಂಟ್ಗೆ ಕೇಳ್ತಾನೆ, ಏನು ಸರ್ ಈ ಮನೆಯಲ್ಲಿ ಯಾರಾದರೂ ಇದ್ದಾರಾ ಇಲ್ಲ, ಇದೇನು ಭೂತ್ ಬಂಗ್ಲೆ ಥರ ಇದೆಯಲ್ಲ ಅಂತೇಳಿ ಕೇಳ್ತಾನೆ. ಅವನು ಹೇಳ್ತಾನೆ, ಹೌದು, ಈ ಮನೆಯಲ್ಲಿ ಇಲ್ಲಿ ಇರುವಂಥ ವ್ಯಕ್ತಿ ಈ ಓನರು ಅವನು ಕಟ್ಟಿಸಿಬಿಟ್ಟು ಫಾರಿನ್ಗೆ ಹೋಗಿದ್ದಾನೆ. ಆದ ಕಾರಣದಿಂದ ಈ ಮನೆಯನ್ನು ಯಾರೂ ಸಹ ಇಲ್ಲ, ಇದು ಸುಮಾರು ವರ್ಷಗಳಿಂದ ಹಾಗೇ ಇದೆ. ಅದಕ್ಕೆ ನನಗೆ ಯಾರೂ ಸಹ ಹೇಳಿದ್ರೊಬ್ಬರು, ಅದಕ್ಕೆ ಬಾಡಿಗೆ ಕೊಡು ಅಂತೇಳಿ ಅದಕ್ಕೆ ನಾನು ನಿಮಗೆ ಹೇಳಿದೆ, ನೀವು ಇರೋದಾದರೆ ಇರ್ಬೋದು ಅಂತ ಹೇಳಿದ ಕೂಡಲೇ ಸರಿ ನಾವು ವಿಚಾರ ಮಾಡಿ ಹೇಳ್ತೇವೆ ಅಂತೇಳಿ ಇವ್ರು ಹೇಳ್ತಾರೆ.
ಸರಿ ಅಂತೇಳಿ ಇವನು ಸ್ನೇಹಿತನೊಟ್ಟಿಗೆ ಮಾತಾಡಿ ಹೇಳ್ತಾನೆ, ಅದು ರೂಮು ಕಡಿಮೆ ಬಾಡಿಗೆ ಇದೆ ಇರೋಣ ಅಂತ ಹೇಳಿ, ಮತ್ತು ಆ ರೂಮಿಗೆ ಪೇಂಟು ಎಲ್ಲ ಮಾಡಬೇಕು, ಕ್ಲೀನ್ ಮಾಡಿ ಕೊಡಬೇಕು ಅಂತೇಳಿ ಏಜೆಂಟೊಟ್ಟಿಗೆ ಮಾತಾಡುವ ಅಂತ ಹೇಳ್ತಾರೆ. ಸರಿ ಅಂತೇಳಿ ಅವನ ಸ್ನೇಹಿತನಾದವನು ಆ ಏಜೆಂಟ್ಗೆ ಭೇಟಿ ಆಗ್ತಾನೆ. ಭೇಟಿಯಾಗಿ ಮತ್ತು ಆ ರೂಮೆಲ್ಲ ಕ್ಲೀನ್ ಮಾಡಿಕೊಡ್ಬೇಕು, ಹಾಗೆ ಪೇಂಟೆಲ್ಲ ಹೊಡಿಸ್ಕೊಡ್ಬೇಕು ಅಂತ ಹೇಳಿದ ಕೂಡಲೇ ಸರಿ ಅದನ್ನೇನು ಮಾಡೋದು ಮಾಡುವ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಬಾಡಿಗೆ ಬಂದುಬಿಟ್ಟು 4,000, ರೆಂಟ್ ಬಂದುಬಿಟ್ಟು ಅಡ್ವಾನ್ಸ್ ಅಂತ ಇರ್ತದೆ, ಅದೊಂದು 50,000 ಅಂತ ಹೇಳ್ತಾರೆ. ಇವರು ಹಾಗೆ ಹೀಗೆ ಮಾತಾಡಿ ಅಡ್ವಾನ್ಸ್ ಬಂದುಬಿಟ್ಟು 30,000 ಮಾಡಿ ಬಾಡಿಗೆ 3,500 ರೂಪಾಯಿ ಮಾಡ್ತಾರೆ. ಈ ಇದರಲ್ಲಿ ಕಡಿಮೆ ಬಾಡಿಗೆ ಸಿಗೋದಂದರೆ ತುಂಬಾ ಕಷ್ಟ ಅಂತ ಹೇಳಿ ಅಂತ ಆ ಬಾಡಿಗೆಗೆ ಒಪ್ಕೋತಾನೆ. ಆ ಸ್ನೇಹಿತನಾದವನಂತೂ ಬಂದು ರವಿಶಂಕರ್ಗೆ ಹೇಳ್ತಾನೆ, ಏ ಮಾತಾಡಿದ್ದೀನಪ್ಪ, ಕಡಿಮೆ ಬಾಡಿಗೆ ಇದೆ ಸರಿ ಅಂಥೇಳಿ ಅಂತ ಹೇಳ್ತಾನೆ. ಹೇಳಿದ ಕೂಡಲೇ ಸರಿ ಅಂತೇಳಿ ಆ ರೂಮೆಲ್ಲ ಕ್ಲೀನ್ ಮಾಡಿಸಿ ಪೇಂಟೆಲ್ಲ ಮಾಡಿಸಿ ಹಾಗೆ ಬಿಡ್ತಾರೆ. ಒಂದು ತಿಂಗಳಾದ ಕೂಡಲೇ ಹೋಗಿ ಫ್ಯಾಮ್ಲಿಯನ್ನು ಕರ್ಕೊಂಬರ್ತಾನೆ. ಫ್ಯಾಮ್ಲಿಯಲ್ಲಿ ಕರ್ಕೊಂಬಂದು ಮನೆಯೆಲ್ಲ ತೋರಿಸ್ತಾನೆ. ಮನೆಯೆಲ್ಲ ತುಂಬ ಚೆನ್ನಾಗಿರ್ತದೆ. ಹಾಂ, ಒಳ್ಳೆಯದಾಯಿತು ಅಂಥೇಳಿ ಹಾಗೆ ಸುಮಾರು ದಿನ ಇವರು ಹ್ಯಾಪಿಯಾಗಿರ್ತಾರೆ. ಮತ್ತು ಹೆಂಡತಿ ಇವನೇ ಅದೇ ಹೊಸದಾಗಿ ಮದುವೆ ಆಗಿರುತ್ತೆ, ಚೆನ್ನಾಗಿರ್ತಾರೆ, ಎಂಜಾಯ್ಮೆಂಟ್ ಎಲ್ಲ ಚೆನ್ನಾಗಿರುತ್ತೆ. ಹಾಗೆ ಸುಮಾರು ದಿನ ಹೋದ ಕೂಡಲೇ ಅಲ್ಲೊಂದು ಮನೆ ಪಕ್ಕದಲ್ಲಿ ಬಾವಿ ಇರ್ತದೆ. ಇವರು ಅದನ್ನು ಗಮನಿಸಲ್ಲ. ಹಾಗೆ ಒಂದು ಮನೆಗೊಂದು ಬಾವಿ ಇದೆ ಅಂತೇಳಿ ಅಷ್ಟೇ ಕ್ಯಾಶುವಲಾಗಿ ನೋಡಿರ್ತಾರೆ. ಇವನು ಡ್ಯೂಟಿಗೆ ಹೋದಾಗ ಇವಳು ಹಾಗೆ ಆ ಬಾವಿ ಹತ್ರ ಹೋಗಿ ಕೂಡೋದು, ಹಾಗೆ ಅದರಲ್ಲಿ ನೀರನ್ನು ಜಕ್ಕೊಳ್ಳೋದು ಇದೇ ರೀತಿಯಾಗಿ ಮಾಡ್ತಾಯಿರ್ತಾಳೆ. ಹಾಗೆ ದಿನಂಪ್ರತಿ ಕಳೆದಂತೆ ಹಾಗೆ ಆ ಬಾವಿಯ ದಂಡೆ ಮೇಲೆ ಹಾಗೆ ಒಂದು ಮಧ್ಯಾಹ್ನ ಟೈಮಲ್ಲಿ ಕೂತಿರ್ತಾಳೆ. ಕೂತ್ಕೊಳ್ಳಿ ಹಾಗೆ ಆ ಬಾವಿಯ ದಂಡೆಗೆ ಹಾಗೆ ಕೈ ಇಡ್ತಾ ನೋಡಬೇಕಾದ್ರೆ ಹಾಗೆ ಬಾವಿಯ ಕೆಳಗಡೆ ಬಾಗಿ ನೋಡ್ತಾಳೆ. ನೋಡಿದ ಕೂಡಲೇ ತುಂಬ ಆಳವಾಗಿರ್ತದೆ. ಭಯ ಆಗಿ ಹಾಗೆ ಹಿಂದೆ ಸರಿತಾಳೆ. ಹಿಂದೆ ಸರಿದ್ಬಿಟ್ಟು ದೂರ ನಿಂತ್ಕೊಂಡು ನೋಡ್ತಾಳೆ. ಹಾಗೆ ನೋಡುವಾಗ ಆ ಬಾವಿಯ ಒಂದು ಗೋಡೆಯ ಮೇಲೆ ಒಂದು ಹೆಸರು ಬರೆದಿರುತ್ತೆ. ಆ ಹೆಸರು ಬಂದುಬಿಟ್ಟು ರೂಪಾಲಿ ಆಗಿರುತ್ತೆ. ಅವಳು ಇಲ್ಲೇನು ಹೆಸರಿದೆಯಲ್ಲ ಅಂತೇಳಿ ಹತ್ತಿರದಲ್ಲಿ ಹೋಗಿ ರೂಪಾಲಿ ಅಂತ ಜೋರಾಗಿ ಕೂಗ್ತಾಳೆ. ಕೂಗಿದ ಕೂಡಲೇ ಆ ಬಾವಿಯ ಒಳಗಡೆಯಿಂದ ಒಂದು ಸೌಂಡ್ ಬರ್ತದೆ. ಸೌಂಡ್ ಬಂದ ಕೂಡಲೇ ಇವಳಿಗೆ ಭಯ ಆಗಿಬಿಡ್ತದೆ. ಆ ಬಾವಿಯ ಒಳಗಡೆಯಿಂದ ಯಾರದು, ನಾನೇ ರೂಪಾಲಿ ಅಂತೇಳಿ ಒಂಥರ ವಾಯ್ಸ್ ಬರ್ತದೆ. ಇವಳು ಬಂದ ಕೂಡಲೇ ಸ್ವಲ್ಪ ಹೆದರ್ತಾಳೆ. ಹೆದರಿಕೆ ಮತ್ತು ಆ ಬಾವಿ ಹತ್ರ ಹೋಗಿ ನೋಡ್ತಾಳೆ. ನೋಡಿದ ಕೂಡಲೇ ಒಂದು ವಿಕಾರವಾದ ಕಪ್ಪು ಆಕೃತಿಯ ಬಾವಿ ಒಳಗೆ ನೆರಳು ಕಂಡಂಗಾಗುತ್ತೆ. ಇವಳು ಸ್ವಲ್ಪ ಭಯಪಟ್ಟು ಹಿಂದೆ ಸರಿತಾಳೆ. ಇದೇನು ಬಾವಿಯಲ್ಲಿ ಯಾರಾದರೂ ಇದ್ದಾರಾ ಅಂತೇಳಿ ಇನ್ನೊಮ್ಮೆ ಇಣಿಕೆ ಹಾಕಿ ನೋಡೋದಕ್ಕೆ ಹೋಗ್ತಾಳೆ. ಹೋದ ಕೂಡಲೇ ಆ ಒಂದು ಒಳಗಡೆಯಿಂದ ಒಂದು ಬ್ಲ್ಯಾಕ್ ಅಂದರೆ ಕಪ್ಪಾದ ಆಕೃತಿ ಮೇಲೆ ಬಂದು ಗಾಳಿಯ ರೂಪದಲ್ಲಿ ಹೋಗಿಬಿಡುತ್ತೆ. ಇವಳು ಸ್ವಲ್ಪ ಭಯಪಟ್ಟು ಮನೆ ಒಳಗಡೆ ಹೋಗ್ತಾಳೆ. ಹೋದ ಕೂಡಲೇ ಅವರ ಯಜಮಾನ ಸಾಯಂಕಾಲ 6 ಗಂಟೆಗೆ ಬರ್ತಾನೆ. ಇವಳು ಮಂಕಾಗಿರ್ತಾಳೆ.
ಯಾಕೆ ಏನೋ ಅಂತೂ ಗೊತ್ತಾಗಲ್ಲ. ಹಾಗೆ ಮಂಕಾಗಿದ್ದ ಕೂಡಲೇ ಅವಳ ಗಂಡ ಬಂದುಬಿಟ್ಟು, ರವಿಶಂಕರ್ ಏನಾಯಿತು ನಿನಗೆ, ಇಷ್ಟ್ಯಾಕೆ ಸೈಲೆಂಟಾಗಿದೆ ಅಂತ ಕೇಳ್ತಾನೆ. ಏನಿಲ್ಲ, ಹೀಗೀಗೆ ಹೋಗಿದ್ದೆ, ಆ ಬಾವಿಯ ದಂಡಿ ಹತ್ರ ಹಿಂಗಾದ ಹೆಸರಿತ್ತು, ಕೂಗಿದ ಕೂಡಲೇ ಒಳಗಡೆಯಿಂದ ಒಂದೇನು ಗಾಳಿ ರೂಪದಲ್ಲಿ ಮೇಲೆ ಬಂದಂಗೆ ಆಯಿತು ಅಂತಂತಾಳೆ. ಅಂದ್ಕೊಳ್ಳೆ, ಏ ಏನಾಗಿರಲ್ಲ ಬಿಡೋ, ನೀನು ಹೆದರ್ತಾ ಇದೆ ಅಂಥೇಳಿ ಅವಳಿಗೆ ಸಮಾಧಾನ ಮಾಡಿ ಹಾಗೆ ಊಟ ಎಲ್ಲ ಮಾಡಿ ಮಲಗ್ತಾರೆ. ಮಲಗಿದ ಕೂಡಲೇ ಇವಳು ಮಲಗಿರಲ್ಲ, ಎಚ್ಚರವಾಗೇ ಇರ್ತಾಳೆ. ಅದು ಏನಾಯಿತು ಏನು ಬಂತು ಅಂತೇಳಿ ಹೆದರ್ತಾನೆ ಇರ್ತಾಳೆ. ರಾತ್ರಿ 1 ಗಂಟೆ ಸುಮಾರು ಯಾರೋ ಇವಳನ್ನು ಗಾಯತ್ರಿ ಗಾಯತ್ರಿ ಅಂತ ಕರೆದಂಗಾಗುತ್ತೆ. ಕರೆದಂಗಾದ ಕೂಡಲೇ ಇವಳು ಹಾಗೆ ಎದ್ದು ಗೇಟ್ ಹತ್ರ ಬರ್ತಾಳೆ. ಅವಳ ಮನೆಯ ಡೋರ್ ಹತ್ರ ಬಂದು ನಿಂತ್ಕೊಳ್ತಾಳೆ. ನಿಂತ್ಕೊಂಡು ಆ ಬಾವಿ ಹತ್ರ ನಾನೇ ರೂಪಾಲಿ ಬಾ ಗಾಯತ್ರಿ ಅಂತೇಳಿ ಅವಳನ್ನ ಕರಿತಾ ಇರ್ತದೆ. ಕರಿತಾ ಇದ್ದ ಕೂಡಲೇ ಇವಳು ಹಾಗೆ ನಡ್ಕೊಂಡು ಆ ಬಾವಿ ಹತ್ರ ಹೋಗ್ತಾಳೆ. ಹೋಗಿ ಹಾಗೆ ಕೂದಲೆಲ್ಲ ಬಿಟ್ಕೊಂಡು ಒಂದೇ ಸಮನೆ ಆ ಬಾವಿಯ ದಂಡಿಗೆ ತಲೆಯನ್ನು ಚಚ್ತಾ ಇರ್ತಾಳೆ. ಚಚ್ತಾ ಇರಬೇಕಾದ್ರೆ ಇವಳು ಗಂಡನಿಗೆ ಎಚ್ಚರಾಗುತ್ತೆ. ಎಚ್ಚರಾಗಿ ನೀರು ಕುಡಿಯೋಣ ಅಂತ ಹೇಳಿ ಲೈಟ್ ಹಾಕ್ತಾನೆ. ಲೈಟ್ ಹಾಕಿದರೆ ಅವನ ಪಕ್ಕದಲ್ಲಿ ಅವನ ಹೆಂಡತಿ ಇರೋದಿಲ್ಲ. ಇವಳು ಎಲ್ಲಿ ಹೋದ್ಲು ಅಂಥೇಳಿ ಗಾಯತ್ರಿ ಗಾಯತ್ರಿ ಅಂತ ಕೂಗ್ತಾ ಅಡುಗೆ ಮನೆಗೆ ಬರ್ತಾನೆ. ಅಡುಗೆ ಮನೆಗೆ ಬಂದರೂ ಸಹ ಆ ಅಡುಗೆ ಮನೆಯಲ್ಲಿ ಇರೋದಿಲ್ಲ. ಹೊರಗಡೆ ಬಂದು ನೋಡ್ತಾನೆ, ಆ ಬಾವಿಯ ದಂಡಿ ಹತ್ರ ನಿಂತ್ಕೊಂಡು ಇವಳು ತಲೆಯನ್ನು ಜಜ್ತಾ ಇರ್ತಾಳೆ. ಏ ಅಲ್ಯಾಕೆ ಹೋಗಿದೆ, ಏನಾಯ್ತು ಏನಾಯ್ತು ಅಂತೇಳಿ ಅವಳನ್ನ ಕರ್ಕೊಂಡು ಒಳಗಡೆ ಹೋಗ್ತಾನೆ. ಏನೋ ನಿದ್ಗಣ್ಣಲ್ಲಿ ನಡೀತಾ ಇದೆಯಾ ಅಂಥೇಳಿ ಕರ್ಕೊಂಡೋಗಿ ಅವಳಿಗೆ ನೀರು ಕುಡಿಸಿ ಮಲಗಿಸ್ತಾನೆ. ಮಲಗಿಸಿ ಮತ್ತೆ ಇವನು ಬೆಳಗ್ಗೆ ಎದ್ದ ಕೂಡಲೇ ಡ್ಯೂಟಿಗೆ ಹೋಗ್ತಾನೆ. ಇವಳು ದಿನಂಪ್ರತಿ ಕೆಲಸ ಮಾಡ್ತಿರುವಾಗ ಹಾಗೆ ಮಾಡ್ತಾ ಇರ್ತಾಳೆ. ಇವಳು ನೋಡಿರುವಂಥ ಅಡುಗೆ ಮನೆಯಲ್ಲಾಯಿತು, ಕೆಲವೊಂದು ಬೆಡ್ರೂಮಲ್ಲಾಯಿತು, ಇರುವಂಥ ಪ್ಲೇಸಲ್ಲಿ ಇವಳು ಇಟ್ಟಿರುವಂಥ ಮಟೀರಿಯಲ್ಸ್ ಆಯಿತು, ಎಲ್ಲ ನೀರಾಯಿತು, ಹಾಗೆ ಒಂದೇ ಪ್ಲೇಸಲ್ಲಿ ಇರೋದಿಲ್ಲ. ಇವಳಿಗೆ ತುಂಬ ಭಯ ಆಗಿ ಗಂಡನಿಗೆ ಫೋನ್ ಮಾಡ್ತಾಳೆ. ರೀ ಬೇಗ ಬನ್ನಿ ಬೇಗ ಬನ್ನಿ ಅಂತೇಳಿ ಅಳುತ್ತಾ ಇರ್ತಾಳೆ. ಗಂಡ ಬೇಗ ಬಂದು ನೋಡ್ತಾಳೆ, ಇವಳು ರೂಪಾಲಿ.